ನಾನು ಯಾವತ್ತೂ ಕೂಡ ಎಲ್ಲಿಯೂ ರಾಜ ಮಹಾರಾಜ ಅಂತ ಹೇಳಿಲ್ಲ. ರಾಜಕಾರಣಿಯಾಗಿ ಈಗ ಸಾಮಾನ್ಯನಂತೆ ಬಂದಿದ್ದೇನೆ ಅಂತ ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನರು ನನ್ನನ್ನು ಏನಂತ ಕರಿಬೇಕು ಅಂತ ಅವರೇ ತೀರ್ಮಾನಿಸುತ್ತಾರೆ. ನನಗೆ ಎಲ್ಲೆಡೆ ಜನರ ಪ್ರೀತಿ, ವಿಶ್ವಾಸ, ಗೌರವ ಸಿಕ್ಕಿದೆ. ಯಾವುದೇ ಭಯ ಇಲ್ಲ. ನಾನು ಗೆದ್ದೇ ಗೆಲ್ಲುತ್ತೇನೆ ಅಂತ ಸಂಪೂರ್ಣ ವಿಶ್ವಾಸವಿದೆ. ಎಲ್ಲರ ಪ್ರತಿನಿಧಿಯಾಗಿ ಕೆಲಸ ಮಾಡುತ್ತೇನೆ ಅಂತ ತಿಳಿಸಿದರು.
ನಾನು ಯಾವತ್ತೂ ನಾನು ರಾಜ ಅಂತ ಹೇಳಿಲ್ಲ. ಅರಮನೆಯ ಪಾರಂಪರೆ ಇದೆ. ಆ ಪಾರಂಪರೆಗೆ ಸಂಬಂಧಪಟ್ಟಿರೋ ಆ ಸಮಯದಲ್ಲಿ ಯಾವ ಯಾವ ಪಾರಂಪರೆ ನಡೆಯುತ್ತೆ, ಆ ಸಮಯದಲ್ಲಿ ಒಂದು ಅವತಾರ ಇದೆ ಅರಮನೆದು. ಅದನ್ನ ನಾನು ಅದರ ಮೂಲಕ ಏನೇನು ನಡಿಬೇಕು ಅದು ನಡೆಯುತ್ತೆ. ಆ ದಿನ ಬಿಟ್ಟು ಏನೇನು ಕೆಲಸ ಇದೆ ಮೋಸ್ಟ್ ಆಫ್ the year ಆ ನಂದು ರಾಜಕೀಯ ಅವತಾರದಲ್ಲೇ ಮುಂದುವರಿಯೋದು. ಒಬ್ಬ ಸ್ಟೇಟ್ಸ್ಮನ್ ಆಗಿ ಅಥವಾ ಒಬ್ಬ ರಾಜಕೀಯ ಅವತಾರದಲ್ಲೇ ಮುಂದುವರಿಬೇಕಾಗಿದೆ. ನೀವು ಅದು ಸೇವಕ ಅಥವಾ ಪ್ರತಿನಿಧಿ ಅಥವಾ MP ಅಂತ ಹೇಳ್ತೀರಾ, ಅದು ನಿಮ್ಗೆ ಬಿಟ್ಟಿರೋದು.
ಸರ್, ಈಗ ರಾಜಕಾರಣವನ್ನ
ಅಪಾರ್ಟ್ ಇಲ್ಲ, ಯದುವೀರವರೇ, ಈಗ
I am
sir ಈಗ
ರಾಜಕಾರಣ ಬಿಟ್ಟು,
calling myself ಜನಸೇವಕ, ಅದು ನಿಮ್ಮ ಇಚ್ಛೆ.
sir ಈಗ
see, apart from politics, apart from politics,
sir ಈಗ ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದ್ರಿ, ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದಂಥದ್ದು ಒಳಗೆ ಬಂದು ಕಡಿಮೆ ಅವಧಿಯಾಗಿದೆ. ಸಾಕಷ್ಟು ಕಡೆ ಪ್ರಚಾರಕ್ಕೆ ಹೋಗಿದ್ದೀರಾ. ಏನೇನ್ ಚಾಲೆಂಜಸ್ ಗಳನ್ನ ಇನಿಷಿಯಲ್ ಸ್ಟೇಜ್ ಅಲ್ಲಿ ತಾವು ಫೇಸ್ ಮಾಡಿದ್ರ, ಏನೇನ್ ಆಗಿದೆ ಅಂತ ಹೇಳಿ ಸರ್? ಈಗ ಹೋದಂಥದ್ದು, ಈಗ ಕೊಡಗು ಹೋಗಿ ಬಂದಿದ್ದೀರಾ, ಕ್ಯಾತ್ಮನಹಳ್ಳಿ ಹೋಗಿದ್ದೀರಾ, ಸಾಕಷ್ಟು ಕಡೆ ಹೋಗಿ ಬಂದಿದ್ದೀರಾ.
ನನ್ನ ಮುಂದೆ ಇರೋದು ಈ ಚುನಾವಣೆ ಗೆಲ್ಲುವಂಥದ್ದು, ಫಲಿತಾಂಶ ನಮ್ಮ ಪರವಾಗಿ ಬರೋದು, ಅದೇ ನಮ್ಮ ಸವಾಲು. ಅದಕ್ಕಾಗಿ ನಮ್ಮ ಪಕ್ಷದವರು ಇದು ಯಾವ ರೀತಿ ನಮಗೆ ಇದು ಎಲ್ಲ ಯಶಸ್ವಿ ಆಗುತ್ತೋ ಅಂತ ಸ್ಟ್ರಾಟಜಿ ಮಾಡಿದ್ದಾರೆ. ಅದರಲ್ಲೆಲ್ಲ ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ ನಮ್ಮ ಪರವಾಗಿ ಫಲಿತಾಂಶ ಬರೋದು. ಮುಂದೆ ಬರುವಂಥದ್ದು ವರ್ಷಗಳಲ್ಲಿ ನಮ್ಮ ದೃಷ್ಟಿ ಏನಿದೆ ಅಂತ ಅದು ನಾವು ಮಂಡಿಸ್ಬೋದು ನಿಮ್ಮ ಮುಂದೆ.
ಇಲ್ಲ, ವಿಷನ್ ಫಾರ್ ಮೈಸೂರು ಅಂತ ಕೇಳ್ತಾ ಇದ್ದೀನಿ, ಯಾಕಂದ್ರೆ ನಿಮ್ದೇ ಅಂತ ಒಂದು ಆಲೋಚನೆ ಇರ್ಬೇಕು ಮೈಸೂರು.
ಮೈಸೂರು ಪ್ಲಸ್ ಕೊಡಗು ಎರಡಕ್ಕೂ ವಿಷನ್ ಇದ್ದೇ ಇರುತ್ತೆ. ನಾನು ಆಗ್ಲೇ ಹೇಳಿದ್ದೀನಿ, ನಾವು ಎಲ್ಲರೂ ಕೆಲಸ ಮಾಡ್ತಾ ಇರೋದು ಆ 2047 ವಿಕಸಿತ ಭಾರತ್ಗೋಸ್ಕರ. ಅದರ ನಿಟ್ಟಿನಲ್ಲಿ ಮೈಸೂರನ್ನು ಹೇಗೆ ತಮ್ಮ ಅಭಿವೃದ್ಧಿ ಕೆಲಸ ಮಾಡ್ಬೇಕನ್ನೋ ಇವಾಗಲೇ ಹೇಳಲ್ಲ, ಹೇಳ್ತಾ ಇದ್ದೀನಿ, ನಿಮ್ಮ ಮುಂದೆ ಹೇಳಿ
ಒಂದೆರಡು ಪಾಯಿಂಟ್ ಹೇಳಕ್ ಆಗುತ್ತ ಅದನ್ನ? Can you elaborate?
ಸರ್, ಈಗ ನಾವು ರಾಜಕಾರಣಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಮ ಬೆಂಗಳೂರು ಪ್ಯಾಲೇಸ್ನ ಜಾಗದ ವಿವಾದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಒಂದು ಡಿಸಿಷನ್ ಮಾಡ್ತಾ ಇದೆ.
ಹೇಳ್ತೀನಿ.
ಅದನ್ನ ವಾಪಸ್ ತೆಗೆದುಕೊಂಡಿದೆ.
ಜರ್ನಲಿಸ್ಟ್ ಮಾಡಿಬಿಟ್ಟಿದ್ರೆ ಅವ ಕ್ಯಾಮ್ರಾಮನ್ನ.
ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿದೆ. ಅದು ರಾಜಕಾರಣದ ಭಾಗ ಅಲ್ಲ.
ಕಾನೂನಾತ್ಮಕ ಹೋರಾಟ.
ಅದು ನಾನು ಹೇಳಿದ್ದೀನಿ, ಕಾನೂನು ಚೌಕಟ್ಟಲ್ಲಿ ಅದು ಮುಂದುವರಿತದೆ. ನಮ್ಮ ನ್ಯಾಯಾಲಯದಲ್ಲಿ ಅವರು ತೀರ್ಮಾನ ಮಾಡ್ತಾರೆ,
ಸರ್, ಎರಡು ಅವಧಿಯಲ್ಲಿ ಸರ್ ಪ್ರತಾಪ್ ಸಿಂಹ ಅವರು.
ಅಲ್ಲ, ಅದಕ್ಕೂ ಈ ಬಿಜೆಪಿ ಕೇಸ್ಗೂ ಸಂಬಂಧ ಇದೆ.
ಏನು ಸಂಬಂಧ ಇಲ್ಲ ಅದಕ್ಕೆ.